ಓಟ್ಸ್ ತಿನ್ನುವುದರಿಂದ ಆಗುವ ಲಾಭಗಳು. ಹಿಂದಿನ ದಿನ ರಾತ್ರಿ ಊಟ ಮಾಡಿದ ಬಳಿಕ ಬಹಳಷ್ಟು ಹೊಟ್ಟೆ ಖಾಲಿ ಇರುತ್ತೆ. ಅದಕ್ಕೆ ಕಾರಣ ಆ ಸ್ಥಿತಿಗೆ ದೇಹಕ್ಕೆ ಬೇಕಾದ ಶಕ್ತಿ. ಅದಕ್ಕೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ನಲೇಬೇಕು. ನಿತ್ಯ oats ತಿಂದರೆ ನಮ್ಮ ದೇಹಕ್ಕೆ ಫೈಬರ್ ಕಂಟೆಂಟ್ ಹೆಚ್ಚಾಗಿ ಸಿಗುತ್ತದೆ. ಓಟ್ಸ್ನಲ್ಲಿ ಬಿ ಜೀವಸತ್ವಗಳು ಹೆಚ್ಚಾಗಿ ಇರುತ್ತವೆ. ಇದು ತೂಕ ಇಳಿಸಲು ಸಹಾಯ ಮಾಡುತ್ತದೆ. ಪ್ರತಿದಿನ ಸುಮಾರು 250 ಗ್ರಾಂ oats ತಿನ್ನುವುದು ಉತ್ತಮ. ಪ್ರತಿದಿನ oats ತಿಂದರೆ ದೇಹದ ಕೊಬ್ಬಿನ ಪ್ರಮಾಣ ಕಡಿಮೆಯಾಗಿ ಯಾವುದೇ ರೋಗಗಳು ಬರದಂತೆ ತಡೆಯುತ್ತದೆ. ಇದರಿಂದ ತೂಕ ಕೂಡ ಕಡಿಮೆ ಆಗುತ್ತದೆ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಓಟ್ಸನ್ನು ಬೆಳಗ್ಗಿನ ಬ್ರೇಕ್ಫಾಸ್ಟ್ ಮೂಲಕ ತೆಗೆದುಕೊಳ್ಳುವುದು ಉತ್ತಮ. ನಿತ್ಯ oats ತಿಂದರೆ ನಮ್ಮ ದೇಹಕ್ಕೆ ಉತ್ತಮ. ಓಟ್ಸ್ನಲ್ಲಿ ನಾರಿನಾಂಶ ಇರುವುದರಿಂದ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. ಓಟ್ಸ್ಗೆ ಸಕ್ಕರೆ ಬೆರೆಸಬಾರದು. ಮಧುಮೇಹ ಇರೋರು ಹೆಚ್ಚಾಗಿ oats ತಿನ್ನಬಾರದು. ಓಟ್ಸ್ನಲ್ಲಿ ಇರುವ ಪ್ರಯೋಜನಗಳು.